ಇಂದು ಡಿಸೆಂಬರ್ 13ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಶ್ರೇಷ್ಠ ಬರಹವೇ. ಶಿರೋನಾಮೆ Evil Never Triumphs. Evil never triumphs. A Bombay businessman was cheated of rupees 93,000 by a gang of tricksters who promised to double currency notes for him by a chemical process. Police said that they had arrested a broker who allegedly introduced to the merchant members of the gang of currency duplicators. The cheats won the confidence of the merchant by duplicating some currency notes for him, which he successfully cashed in the market. He was induced to pay a further sum of rupees 15,000 for buying chemicals and another 78,000 for duplicating. The gang, after doing some fake chemical process of duplicating currency, asked the merchant to open the vats of currency after 5 days. The merchant found bundles of plain paper and rolled neatly. If he opened the vaults at the end of the 5-day period, those who have an evil purpose show extraordinary patience in pursuing their objective. No amount of trouble or inconvenience seems too much for them. However, they make one big mistake. They forget that God never allows evil to triumph over good for very long. Even if they deceive others for fleeting years of a lifetime, they soon face the tribunal of God. ಕೆಳಗೆ ಅಂಡ್ರ ಬರಹ ಉಂಟು. Man reveals himself to man in love and sympathy. S Radhakrishnan, S Radhakrishnan.
ಕೆಟ್ಟತನ ಎಂದಿಗೂ ಜಯಶಾಲಿಯಾಗದು. ಕೆಟ್ಟತನ, ಇದೊಂದು ಕಥೆ ನಾನು ಸಂಕ್ಷಿಪ್ತ ಹೇಳ್ತೇನೆ, ಇಂಥವು ಇವತ್ತಿಗೂ ನಡೀತಾ ಇವೆ. ಓರ್ವ ವ್ಯಾಪಾರಸ್ಥ, ಅವ 93,000ಗಳ ಮೋಸವನ್ನು ಪಡೆದವ ಮುಂಬೈಯಲ್ಲಿದ್ದ. ಮೋಸಗಾರರು ಅಷ್ಟು ಹಣವನ್ನು ದ್ವಿಗುಣ ಮಾಡಿಕೊಡ್ತೇನೆ ಅಂಥೇಳಿ ಅವಂಗೆ ನಂಬಿಸ್ತಾರೆ. ಎದರಿಂದ? ಒಂದು ರಾಸಾಯನಿಕ ವಿಧಾನದಿಂದ. ಆದರೆ ಆ ದ್ವಿಗುಣಗಾರನ್ನು ಪೊಲೀಸರು ಹಿಡಿತಾರೆ. ಹಿಡಿದ್ರೆ ಅದೆಲ್ಲ ಸಂಗತಿ ಹೊರಗೆ ಬೀಳ್ತದೆ. ಆ ಮೋಸಗಾರರು ಆ ವ್ಯಾಪಾರಸ್ಥನ ವಿಶ್ವಾಸ ಗಳಿಸ್ತಾರೆ. ಹೆಂಗಂದ್ರೆ, ಮೊದಲು ಕೇವಲ ಕೆಲವು ಹಣ ಮಾತ್ರ ದ್ವಿಗುಣಗೊಳಿಸಿಕೊಟ್ಟಿರ್ತಾರೆ. ನಂತರ ನಮ್ಮ ರಾಸಾಯನಿಕ ಕೊಳ್ಳಲಿಕ್ಕೆ ಹಣ ಬೇಕು ಅಂಥೇಳಿ 15,000 ರೂಪಾಯಿ ಹೋಗ್ತಾರೆ. ಆಮೇಲೆ ನೀ ಇನ್ನೂ ಕೊಡು, ಅದನ್ನಷ್ಟು ಮಾಡ್ತೇವೆ ಅಂಥೇಳಿ ಮತ್ತೆ 78, 80,000 ರೂಪಾಯಿ ತೊಗೊಂಡ್ಬಿಡ್ತಾರೆ. ದ್ವಿಗುಣಗೊಳಿಸಿದ ಹಣದ ಕಟ್ಟು ತೊಗೊಂಬರ್ತಾರೆ ಅವರು. ಅದು ನಾವು ಕೊಡ್ತಾರೆ, ಹೇಳ್ತಾರೆ, ಇದನ್ನು ಈಗ ಉಚ್ಚಬೇಡ, ಇದ್ರೊಳಗೇನು ನಾವು ಮಾಡಿಟ್ಟೇವಲ್ಲ ನೋಟು, 5 ದಿವಸಗಳ ನಂತರ ನೀನು ಇದನ್ನು ತೆಗಿ ಅಂತ ಹೇಳ್ತಾರೆ. ಆದ್ರೆ ಅದನ್ನು ತೆಗೆದಾಗ ಆತನಿಗೆ ಏನು ಕಾಣ್ತಾವಂದ್ರೆ ಬರೇ ಬಿಳೆ ಹಾಳಿ, ಮ್ಯಾಲೆಷ್ಟ ಸ್ವಲ್ಪ ನೋಟಿದ್ದಂಗೆ ಮಾಡ್ತಾವೆ, ಒಳಗೆಲ್ಲ ಹಾಳೇ ಹಾಳಿ. ಕೆಟ್ಟ ಉದ್ದೇಶದ ಜನರಲ್ಲಿ ಸಾಕಷ್ಟು ತಾಳ್ಮೆಯೂ ಇರುತ್ತದೆ. ಏತಕ್ಕಾಗಿ? ತಮ್ಮ ಉದ್ದೇಶ ಸಾಧಿಸಲು. ಇದಕ್ಕಾಗಿ ಸಾಕಷ್ಟು ಜನರಿಗೆ ತೊಂದರೆ ತಾಪತ್ರಯಗಳು ಏನೂ ಅವು ಅನಿಸೋದೇ ಇಲ್ಲ, ಭಾರ ಅನ್ಸಂಗೇ ಇಲ್ಲ. ತೊಂದರೆ ತಾಪತ್ರಯ ಕೊಡೋದ ಅವರ ಗುಣಧರ್ಮ ಆಗಿರ್ತದೆ. ಆದರೆ ಅವರೊಂದು ದೊಡ್ಡ ತಪ್ಪು ಮಾಡ್ತಾರೆ. ಏನಪ್ಪ ಅಂದ್ರೆ, ದೇವರು ಇದ್ದಾನಲ್ಲ, ಅವ ಕೆಟ್ಟತನವನ್ನು ಒಳ್ಳೆಯದರ ಮೇಲೆ ಜಯ ಸಾಧಿಸಲು ಬಹಳ ಕಾಲದವರೆಗೆ ಬಿಡುವುದಿಲ್ಲ. ಒಂದು ವೇಳೆ ಈ ಕೆಟ್ಟ ಜನರು ಇದೇ ರೀತಿ ಬದುಕುತ್ತಾ ಜೀವನದಲ್ಲಿ ಹಿಂಗೆ ಕಾಲ ಕಳೆಯುತ್ತಾ ಹೋದರೆ, ವರ್ಷಗಳವರೆಗೂ ಸಾಗಿದ್ದಾದಲ್ಲಿ ಮುಂದೆ ಅಲ್ಲಿ ದೇವರ ನ್ಯಾಯಮಂಡಳಿಯ ಮುಂದೆ ಎಲ್ಲವನ್ನೂ ಎದುರಿಸಬೇಕಾಗುತ್ತದೆ ಅಂಥೇಳಿ ಇಲ್ಲಿ ಮಾರುಸರು ಬರೀತಾರೆ. ಇಷ್ಟೇ. ಕೆಳಗೆ ಅಂಡ್ರ ಬರಹ ಇದೆ. ಮನುಷ್ಯನು ತನ್ನನ್ನು ತಾನು ಇನ್ನೋರ್ವನಲ್ಲಿ ಕಾಣುವ ರೀತಿಯು ಪ್ರೀತಿ ಹಾಗೂ ಅನುಕಂಪಗಳಿಂದ. ಎಸ್ ರಾಧಾಕೃಷ್ಣ ನಮ್ಮ ಗ್ರೇಟ್ ತತ್ವಜ್ಞಾನಿ, ನಮ್ಮ ದೇಶದ ಉನ್ನತ ಹುದ್ದೆಯನ್ನು ಅಲಂಕರಿಸಿದಂತಹ ಮಹಾಪುರುಷ. ಮನುಷ್ಯನು ತನ್ನನ್ನು ತಾನೇ ಇನ್ನೋರ್ವನಲ್ಲಿ ಕಾಣುವ ಅಪೂರ್ವ ರೀತಿಯದು ಯಾವುದು? ಪ್ರೀತಿ ಮತ್ತು ಅನುಕಂಪ. ಎಲ್ಲರಿಗೂ ನಮಸ್ಕಾರ.